ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. S R H versus G T ಪಂದ್ಯ ಮಳೆಯಿಂದ ರದ್ದು. ಮೂರನೇ ತಂಡವಾಗಿ S R H playoff entry. R C B ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ ಅಂತ ಹೇಳ್ಬೋದು. ಅದರಿಂದ ಏನಪ್ಪ ಅಂದರೆ ಆರ್ ಸಿ ಬಿ ತಂಡಕ್ಕೆ ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ನೋಡಲೇಬೇಕಾಗಿತ್ತು. ಅಂದರೆ ಎಸ್ ಆರ್ ಎಚ್ ಈ ಒಂದು ಪಂದ್ಯದಲ್ಲಿ ಸೋತಿದ್ರೆ ಆರ್ ಸಿ ಬಿಗೆ ಒಂದಷ್ಟು ಲಾಭ ಇತ್ತು. ಅಂದರೆ ಈ ಒಂದು ಪಂದ್ಯ ಈಗ ಕಂಪ್ಲೀಟ್ ಆಗಿ ಒಂದು ಬಾಲ್ ಕಾಣದೆ ವಾಶ್ ಔಟ್ ಆಗಿದೆ. ಹೀಗಾಗಿ ಜಿ ಟಿ ಮನೆಗೆ ಹೋದರೆ, ಅಂದರೆ ಜಿ ಟಿ ಮನೆಯೇ ಕೂಡ ಮಳೆಯಿಂದ ಮನೆಗೆ ಹೋಯಿತು. ಅದೇ ಥರ ಎಸ್ ಆರ್ ಎಚ್ ತಂಡ ಈಗ ಮೂರನೇ ತಂಡವಾಗಿ ಕ್ವಾಲಿಫೈ ಆಗಿದೆ. ನೋಡ್ಬೋದು, ಕೆ ಕೆ ಆರ್ ಆಗಲಿ, R R, S R H ಇದೀಗ ಮೂರು ತಂಡಗಳು ಕೂಡ ಈ ಬಾರಿ ಪ್ಲೇ ಆಫ್ಸ್ಗೆ ಆಡ್ತವೆ. ಬಟ್ ನಾಲ್ಕನೇ ತಂಡಕ್ಕಾಗಿ ನಮ್ಮ R C B versus C S K ಪಂದ್ಯ ಇಲ್ಲಿ ಕಂಪ್ಲೀಟ್ ಗೊತ್ತಾಗುತ್ತೆ. ನಂತರ ಇದೀಗ ಅಂಕಪಟ್ಟಿ ನೋಡೋದಾದರೆ ನಂಬರ್ ಒನ್ ಸ್ಥಾನದಲ್ಲಿ ಕೆ ಕೆ ಆದರೆ number two R R, number three S R H, number four C S K, number five D C, number six R C B, number seven L S G, number eight G T, number nine P B K S, number ಟೆನಲ್ಲಿ M I ಇದೆ. ಬಟ್ ನಮ್ಮ R C B C S K ವಿರುದ್ಧ ಹದಿನೆಂಟು ರನ್ನಿಂದ ಗೆಲ್ಲಲೇಬೇಕು. ಬಟ್ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಗೊತ್ತಲ್ಲ ಯಾವ ಥರ ಅಂತ. ಬಟ್ ಅದೇ ಥರ ಚೇಸ್ ಆಗಲಿ, ಇನ್ನು ಬ್ಯಾಟಿಂಗಲ್ಲಿ ಅದ್ಭುತವಾಗಿ ನಮ್ಮ ಆರ್ ಸಿ ಬಿ ಆಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.